ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. PDO ಒಂದು ಆಯ್ಕೆ ಪಟ್ಟಿ ಇನ್ನೇನು ಪ್ರಕಟ ಆಗ್ಬೇಕು KPSC ಇಂದ. ಸೊ ಅದ್ರ ಬಗ್ಗೆ ತುಂಬಾ ಜನ ಪ್ರಶ್ನೆ ಕೇಳ್ತಾ ಇದ್ರಿ. ಆಲ್ರೆಡಿ PDO HK ಒಂದು ಏನು ಆಯ್ಕೆ ಪಟ್ಟಿದೆ 1/3 ಲಿಸ್ಟು ಆಯೋಗಕ್ಕೆ ಸಲ್ಲಿಕೆ ಆಗಿ 15ರಿಂದ 16 ದಿನ ಕಳೆದಿದೆ. ಆಯೋಗದ ಅನುಮೋದನೆಗೆ ಸಲ್ಲಿಕೆ ಆಗಿ ಇನ್ನೂ ಕೂಡ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡುವಂತ ಯೋಗ್ಯತೆ ಈ KPSCಗೆ ಇಲ್ಲ. ಇನ್ನು ನಾನ್ HKದು ಕೂಡ ಲಿಸ್ಟ್ ಬಿಡಬೇಕು. ಬರೋಬ್ಬರಿ ಪರೀಕ್ಷೆ ಬರೆದು ಇನ್ನೊಂದು 2 ತಿಂಗಳಿಗೆ 1 ವರ್ಷ ಆಗೋಗುತ್ತೆ. 1 ವರ್ಷ ಆದ್ರೂ ಕೂಡ ಒಂದು ಪರೀಕ್ಷೆಯ ಫಲಿತಾಂಶವನ್ನು ಪ್ರಕಟ ಮಾಡ್ತಾ ಇಲ್ಲ ಅಂತಂದ್ರೆ KPSCಯ ಒಳಗಡೆ ಕೂತಿರುವಂತ ಅಧಿಕಾರಿಗಳು, ಕಾರ್ಯದರ್ಶಿಗಳು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಈಗ ಹೊಸದಾಗಿ ಬಂದಿರುವಂತ ಕಾರ್ಯದರ್ಶಿಗಳು ವಿಶಾಲ್ ಸರ್, ನಾವು ಪ್ರತಿಯೊಬ್ಬರಿಗೂ ಕೂಡ ಪ್ರಶ್ನೆ ಮಾಡ್ತೀವಿ. 15ರಿಂದ 16 ದಿನ ಆದ್ರೂ ಕೂಡ ಒಂದು ಆಯ್ಕೆ ಪಟ್ಟಿಯನ್ನು ರಿಲೀಸ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ಏನ್ ಸಮಸ್ಯೆ ಆಗ್ತಾ ಇದೆ, ಯಾರ ಒತ್ತಡಕ್ಕೆ ನೀವು ಮಣಿತಾ ಇದ್ದೀರಾ, ಏನ್ ಸಮಸ್ಯೆ ಆಗ್ತಾ ಇದೆ ಅದನ್ನ ಹೇಳಿ. ಪ್ರತಿ ಬಾರಿ ಕೂಡ ಪರೀಕ್ಷೆ ನಡೆಸುವಾಗ ಆಗಿರ್ಬೋದು, ಪರೀಕ್ಷೆ ಫಲಿತಾಂಶ ಬಿಡುವಾಗ ಆಗಿರ್ಬೋದು, ಆಯ್ಕೆ ಪಟ್ಟಿ ಬಿಡುವಾಗ ಆಗಿರ್ಬೋದು, ಎಲ್ಲದಕ್ಕೂ ಈ ರೀತಿ ವಿಳಂಬ ನೀತಿಯನ್ನು ಮಾಡಿದ್ರೆ ಒಂದೊಂದು ದಿನ ಕೂಡ ಇಲ್ಲಿ ವಿದ್ಯಾರ್ಥಿಗಳು ಸಂಕಟದಿಂದ ನೋವಿಂದ ಕಳೀತಾ ಇದ್ದಾರೆ. ಯಾವ ನೋಟಿಫಿಕೇಶನ್ಗಳಿಲ್ಲ, ಬರೆದಿರೋ ಪರೀಕ್ಷೆ. ಮೊನ್ನೆ ಒಬ್ರು BMTC ಸಿಕ್ಕಿದ್ರು ನನಗೆ, ನನ್ನೊಬ್ಬ ಸ್ನೇಹಿತ ರಾಯಚೂರು ಜಿಲ್ಲೆಯವರು HK PDO ಪರೀಕ್ಷೆಯಲ್ಲಿ ಒಂದು 135+ ಸ್ಕೋರ್ ಮಾಡಿದ್ದಾರೆ. ಪಾಪ ಅವ್ರು BMTC ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ದ, ನನಗೆ ಇದು ಅನಿವಾರ್ಯ ಪರಿಸ್ಥಿತಿ ಅಣ್ಣ, ಏನ್ ಮಾಡೋದು, PDO ಪರೀಕ್ಷೆ ಬರ್ತೀನಿ, ಒಳ್ಳೆ ಸ್ಕೋರ್ ಇದೆ, ನಂದು ಒಳ್ಳೆ ಕೆಟಗರಿ ಇದೆ, ನಾನು ಆಯ್ಕೆ ಆಗ್ತೀನಿ ಅನ್ನೋ ನಂಬಿಕೆ ಇದೆ, ಅಂದ್ರೆ ಏನ್ ಮಾಡ್ತೀರಾ, ಸದ್ಯಕ್ಕೆ ನನಗೆ ಈಗ BMTC ಕೆಲಸನೇ ನೆಚ್ಕೊಂಡು ಕೂತಿದ್ದೀನಿ, ಇನ್ ಕೇಸ್ ನನಗೆ PDO result ಏನಾದರೂ ಬಂದ್ರೆ ಒಂದು ಧೈರ್ಯ ಸಿಗುತ್ತೆ ಅಂತ ಹೇಳ್ತಿದ್ದ. ಎಷ್ಟೋ ಜನ ನೀವು ಮಾಡೋ ವಿಳಂಬ ನೀತಿಯಿಂದಾಗಿ ಬೇರೆ ಬೇರೆ ಉದ್ಯೋಗಗಳನ್ನು ನೋಡ್ಕೊಳ್ತಿದ್ದಾರೆ. ಈ CTI ಇದಾಯ್ತು, ಎಷ್ಟೆಷ್ಟು ವಿಳಂಬವನ್ನ ನೀವು ಮಾಡಬೇಕು ಅನ್ನೋ ಒಂದು ನಿರ್ಧಾರವನ್ನ ಮಾಡಿದ್ದೀರಾ. ಖಂಡಿತವಾಗಿ ನಿಮಗೆ ಕೊಡುವಂತ ಸ್ಯಾಲ್ರಿನ ಅಥವಾ ನಿಮಗೆ ಕೊಡುವಂತ ಏನಾದರೂ ಬೇರೆ ಬೇರೆ ಅಲವೆನ್ಸಸ್ನ ತಡವಾಗಿ ಕೊಟ್ಟರೆ ನೀವು ಸುಮ್ಮನೆ ಇರ್ತೀರಾ. ಒಂದು ದಿನ ನೀವು ಸರ್ಕಾರ ಕೊಡುವಂತ ಸರ್ಕಾರಿ ಕಾರನ್ನ ಬಿಟ್ಟು ನೀವು ನಡ್ಕೊಂಡು ಓಡಾಡಿ ಅಥವಾ BMTC ಓಡಾಡಿ, ಅಥವಾ ಬರೋ ಸ್ಯಾಲ್ರಿನ ನಾವು ಕೆಲಸ ಮಾಡಿಲ್ಲ ಬೇಡ ನಮ್ಗೆ ಕೊಡಬೇಡಿ ಅಂತ ಹೇಳಿ ನೋಡೋಣ KPSC ಕಾರ್ಯದರ್ಶಿಗಳು ಎಲ್ಲರೂ ಕೂಡ. ಅದಕ್ಕೆ ನೀವು ಯಾರೂ ರೆಡಿ ಇಲ್ಲ. ಬಟ್ ಅಲ್ಲಿ ನಿಜಕ್ಕೂ ಒಳಗಡೆ ಏನೇ ನಡೀತಾ ಇದೆ, ಒಂದು ನೇಮಕಾತಿ ಆಯೋಗಕ್ಕೆ ಇರಬೇಕಾದ ಒಂದು ಸೀರಿಯಸ್ನೆಸ್ ಕೂಡ ಇಲ್ಲ. ನೀವು ನಡೆಸೋ ಪರೀಕ್ಷೆಗಳ ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಇರುತ್ತೆ, ಪರೀಕ್ಷೆ ನಡೆಸೋದಕ್ಕೆ ಒಂದು ದಿನಾಂಕ ಇರುತ್ತೆ, ಎಲ್ಲದಕ್ಕೂ ಕೂಡ ಒಂದು ದಿನಾಂಕ ಇರುತ್ತೆ. ಹಾಗೆ ಫಲಿತಾಂಶ ಬಿಡೋದಕ್ಕೂ ಒಂದು ದಿನಾಂಕವನ್ನು ಬೇಕಲ್ವಾ? ಅಟ್ಲೀಸ್ಟ್ ನೀವು ಒಂದು ನಿಮ್ಮ ಯೋಗ್ಯತೆಗೆ ಒಂದು ಕ್ಯಾಲೆಂಡರ್ ರೆಡಿ ಮಾಡೋಕ್ಕಾಗ್ತಾ ಇಲ್ಲ UPSC ರೀತಿ. ನಾವು ಇಷ್ಟು ನೋಟಿಫಿಕೇಶನ್ ಇದೆ, ಹಿಂಗ್ ಮಾಡ್ತೀವಿ, ಈ ಒಂದು ಡೇಟ್ ಆಫ್ ಎಕ್ಸಾಮಿನೇಷನ್ ಮಾಡ್ತೀವಿ ಡೇಟ್ ಅಲ್ಲಿ, ಅದು ಯಾವತ್ತಿಗೂ ಕೂಡ ನಿಮ್ಮಿಂದ ಸಾಧ್ಯ ಇಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಸೊ ಅಟ್ಲೀಸ್ಟ್ ಒಂದು ಫಲಿತಾಂಶಗಳನ್ನಾದ್ರೂ ವೇಗವಾಗಿ ಬಿಡುಗಡೆಗೊಳಿಸಿ. ಹೆಲ್ಪ್ ಲೈನಿಗೆ ಕಾಲ್ ಮಾಡಿ ಕೇಳಿದ್ರೆ ಕಳೆದ 1-2 ತಿಂಗಳಿಂದ ಹೇಳ್ತಾ ಇದ್ದಾರೆ, ಒಂದು 10 ದಿನದಲ್ಲಿ ಬರುತ್ತೆ ರಿಸಲ್ಟು. ಈಗ ಫೋನ್ ಮಾಡಿದ್ರೆ ಮತ್ತೆ ಇನ್ನೊಂದು 10 ದಿನದಲ್ಲಿ ಬರುತ್ತೆ ಅಂತೆ. ಕಳೆದ ಬಾರಿ ಕೇಳಿದ್ರೆ ಆಗಸ್ಟ್ 15ನೇ ತಾರೀಕು ಒಳಗಡೆ 2 ಲಿಸ್ಟ್ ಕ್ಲಿಯರ್ ಆಗಿರುತ್ತೆ ಅಂತ ಹೇಳಿದ್ರು. ಎಲ್ಲಿದೆ 2 ಲಿಸ್ಟ್? ಒಂದು ಲಿಸ್ಟ್ ಅನ್ನು ಕೂಡ ನಿಮ್ ಕೈಲಿ ಬಿಡೋದಕ್ಕಾಗ್ತಾ ಇಲ್ಲ.
ಆಲ್ರೆಡಿ ಪರೀಕ್ಷೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗೋಗಿದೆ, ಅದನ್ನ ಬಗ್ಗೆ ಬಿಡಿ, ಅದನ್ನು ಬಿಟ್ಟಾಕಿದ್ದಾರೆ ಈಗ ಎಲ್ಲರೂ. ನೀವೇ ಮಾಡಿದಂತ ಎಡಪಟ್ಟು ಪ್ರಶ್ನೆ ಪತ್ರಿಕೆಯನ್ನ ಯದ್ವಾ ತದ್ವಾ ಕಳಿಸಿ ಅಲ್ಲಿ ಪರೀಕ್ಷೆ ಬರೆಯುವಂತ ಅಭ್ಯರ್ಥಿಗಳಿಗೆ ನೋವು ಕೊಟ್ಟು ಎಷ್ಟೋ ಜನ ಪರೀಕ್ಷೆಯಿಂದ ವಂಚಿತರಾದ್ರು. ಬಟ್ ಅದನ್ನ ಹೊರತುಪಡಿಸಿ ಅಟ್ಲೀಸ್ಟ್ ಫಲಿತಾಂಶಕ್ಕೆ ಕಾಯ್ತಿದ್ದಾರೆ, ನೋಡೋಣ ಫಲಿತಾಂಶನಾದ್ರೂ ಬರಲಿ. ಪ್ರಾಮಾಣಿಕರ ಪಾಪ ಕೆಲವರು ಪರೀಕ್ಷೆ ಬರೆದವರಿದ್ದಾರೆ, ಅವ್ರ ಗತಿ ಏನು? ಒಂದೊಂದು ವರ್ಷ ಬರೀ ಒಂದು ರಿಸಲ್ಟ್ಗೆ ವೇಟ್ ಮಾಡಿದ್ರೆ ಇನ್ನೂ ನೀವು 1/3 ಲಿಸ್ಟ್ ಆದ್ಮೇಲೆ ವೆರಿಫಿಕೇಶನ್ ಮಾಡೋದು ಯಾವಾಗ, ಫೈನಲ್ ಲಿಸ್ಟ್ ಬಿಡೋದಾವಾಗ, ಇನ್ನು 2-3 ವರ್ಷಗಳ ಅಮೂಲ್ಯ ಸಮಯವನ್ನ ಬರೀ ಒಂದು ಪರೀಕ್ಷೆ ಫಲಿತಾಂಶಕ್ಕೆ ಕಾದ್ಬಿಟ್ರೆ ಅವ್ರಿಗೆ ಮಾಡಕ್ ಬೇರೆ ಏನು ಕೆಲಸ ಇರಲ್ವಾ? ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಎಲ್ಲ ಪರಿಸ್ಥಿತಿಗಳು ಒಂದೇ ರೀತಿ ಇರುತ್ತಾ? ಎಷ್ಟೋ ಜನ ಪ್ರಾಮಾಣಿಕರು ಈ ಒಂದು ಆಯೋಗ ಇದೆ ನಂಬ್ಕೊಂಡು ನಾವು ಪರೀಕ್ಷೆ ಬರೀತೀವಿ, ನಮ್ಗೊಂದು ಉದ್ಯೋಗ ಸಿಗುತ್ತೆ ಅನ್ನೋ ಒಂದು ಆಶಯದಲ್ಲಿ ಪರೀಕ್ಷೆನ ಬರೀತಾರೆ. ಬಟ್ ನೀವು ಒಂದೊಂದು ವರ್ಷ ಎರಡೆರಡು ವರ್ಷ ಒಂದು ಫಲಿತಾಂಶಕ್ಕಾಗಿ ವೇಟ್ ಮಾಡಿಸಿದ್ರೆ ಏನ್ ಮಾಡ್ಬೇಕು, ಅವರ ಪರಿಸ್ಥಿತಿ ಹೆಂಗಾಗ್ಬೇಕು? ಖಂಡಿತವಾಗಿ KPSC ಮೇಲಿರುವಂತ ಎಲ್ಲ ಹೋಪ್ಗಳು ಕೂಡ ಈಗ ಆಲ್ರೆಡಿ ಅಭ್ಯರ್ಥಿಗಳು ಕಳ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೋ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಅಪ್ಕಮಿಂಗ್ ನೋಟಿಫಿಕೇಶನ್ ಯಾವುದು ಕೂಡ KPSC ಕೊಡಬೇಡಿ, KEA ಕೊಡಿ, ಬೇರೆ ಯಾವ್ದಕ್ಕಾದ್ರೂ ಕೊಡಿ, ದಯವಿಟ್ಟು ನಾವು ಪರೀಕ್ಷೆ ಬರೆಯೋಕೆ ಸಿದ್ಧರಿಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ಒಂದು ಸಾಂವಿಧಾನಿಕ ಸಂಸ್ಥೆ ನೇಮಕಾತಿ ಆಯೋಗಕ್ಕೆ ಇರಬೇಕಾದಂತ ಒಂದು ಸ್ಪಷ್ಟ ಒಂದು ಧ್ಯೇಯೋದ್ದೇಶಗಳು, ಉದ್ದೇಶಗಳು ಕೂಡ ಇಲ್ಲ. ಅಲ್ಲಿರುವಂಥವ್ರು ಅದೇನ್ ಕೆಲಸ ಮಾಡ್ತಿದ್ದಾರೋ, ಅದು ಯಾವ ರೀತಿ ಎಂಪ್ಲಾಯ್ಸ್ ಇದ್ದಾರೋ, ಅಥವಾ ಅಲ್ಲಿ ಏನಾದ್ರೂ ಸಿಬ್ಬಂದಿ ಕೊರತೆ ಇದ್ದಾರೋ ಅದನ್ನ ನೇಮಕ ಆದ್ರೂ ಮಾಡ್ಕೊಳ್ಳಿ. ಒಂದು ಪರೀಕ್ಷೆಯ ವ್ಯಾಲ್ಯೂಯೇಷನ್ ಸರಿಯಾಗಿ ಆಗಲ್ಲ, ಸರಿಯಾದ ಸಮಯಕ್ಕೆ ಫಲಿತಾಂಶಗಳು ಬರಲ್ಲ ಅಂತಂದ್ರೆ ಪರೀಕ್ಷೆ ಬರೆಯೋರ ಗತಿ ಏನು? ಪ್ರತಿ ಬಾರಿ ಹೆಲ್ಪ್ ಲೈನಿಗೆ ಕಾಲ್ ಮಾಡಿದ್ರೆ ಹೇಳೋದು ಅವ್ರು 10 ದಿನ, 15 ದಿನ, ಮುಂದಿನ ತಿಂಗಳು, ಮುಂದಿನ ವಾರ ಅಂದ್ರೆ ಅದನ್ನ ಬಾಯ್ಪಾಠ ಮಾಡಿ ಕೂಡಿಸ್ಬಿಟ್ಟಿರ್ತೀರ ಅವ್ರು ಹೆಲ್ಪ್ ಲೈನ್ ಕೂರೋರು. ಪಾಪ ಅವ್ರಿಗಾದ್ರೂ ಏನ್ ಹೇಳಕ್ಕಾಗತ್ತೆ? ಪದೇ ಪದೇ ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ ಫಲಿತಾಂಶದ ಬಗ್ಗೆ. ನಮ್ಮಲ್ಲಿ ಬಿಡಿ ಎಲ್ಲ ಈ ಕೋಚಿಂಗ್ ಸೆಂಟರ್ ಅವರು ಕೂಡ ಅವರು ಕಾಂಪ್ರಮೈಸ್ ತರ ಆಗಿ ಹೋಗ್ಬಿಟ್ಟಿದ್ದಾರೆ, ಯಾರು ಕೂಡ ಪ್ರಶ್ನೆ ಮಾಡಕ್ ಹೋಗಲ್ಲ. ನೋಡಿ, SSC ಅಲ್ಲಿ ಯಾವ ರೀತಿಯಾಗಿ ಅಲ್ಲಿನ ಟೀಚರ್ಸ್ ಮೇಲೆ ಆಗಿರುವಂತ ಏನು ಗಲಾಟೆ ಇದೆ ಅಲ್ಲ ಟೀಚರ್ಸ್, ಅದ್ರ ವಿರುದ್ಧ ಹೆಂಗ್ ಹೋರಾಟ ಮಾಡ್ತಾ ಇದ್ದಾರೆ ಸಂಘಟಿತರಾಗಿ. ಆ ರೀತಿ ಹೋರಾಟ ನಮ್ಮಲ್ಲಿ ಬರೋಕ್ ಸಾಧ್ಯನೇ ಇಲ್ಲ. ಕಾರಣ ಕೋಚಿಂಗ್ ಸೆಂಟರ್ ಅವರು ಬಾಯಿ ತೆಗೆಯೋದೇ ಇಲ್ಲ ಅದ್ರ ಬಗ್ಗೆ. ನೀವು ಈ KPSC ಬರೀ ಕೋಚಿಂಗ್ ಕೊಡೋದು, ನೀವು KAS ಪರೀಕ್ಷೆಗೆ ಆ ರೀತಿ ಕ್ಲಾಸ್ ತಗೊಳ್ಳಿ, ಈ ರೀತಿ ಸರಿಯಾದ ರಿಸಲ್ಟೇ ಬಿಟ್ಟಿಲ್ಲ, ಸರಿಯಾದ ರೀತಿಯಾದಂಥ ಪರೀಕ್ಷೆ ನಡೆಸಲ್ಲ ಅಂತಂದ್ರೆ ಯಾವ ಕೋಚಿಂಗ್ ತಗೊಂಡು ಏನು ಉಪಯೋಗ? 1.5-2 ವರ್ಷ ಬರೀ ಒಂದು ಫಲಿತಾಂಶಕ್ಕೆ ವೇಟ್ ಮಾಡೋದಾದ್ರೆ ಬೇರೆ ಅವ್ರು ಬೇರೆ ಅಟ್ಲೀಸ್ಟ್ ಬೇರೆ ಅದಾಗಿಲ್ಲ ಅಂದ್ರೆ ಇನ್ನೊಂದು ಯಾವ್ದಾದ್ರು ಉದ್ಯೋಗ ನೋಡ್ಕೊಳ್ತಾರೆ. ಅವ್ರಿಗೆ ಅದಾದ್ರೂ ಬೇಕಲ್ವಾ ಕನ್ಫರ್ಮ್, ನಾವು ಆಯ್ಕೆ ಆಗಿದ್ದೀವಾ ಇಲ್ವಾ, ಏನಾಗಿದೆ, ನಮ್ಮ ಹೆಸರಿದೆ ಆಯ್ಕೆ ಪಟ್ಟಿ ಇದೆ ಅನ್ನೋ ಒಂದು ಸಣ್ಣ ಒಂದು ಅವರಿಗೆ ಸುಳಿವು ಕೂಡ ಸಿಗದಂತ ಆಗೋಗಿದೆ. ಸೊ ಇನ್ನು 10 ದಿನ, 10 ದಿನ, 12 ದಿನ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು PDO ಹುದ್ದೆಯ ಎಲ್ಲ ಆಕಾಂಕ್ಷಿಗಳನ್ನು ನಾನು ಕೇಳುವಂಥದ್ದು, ಈ ಆಗಸ್ಟ್ 11ನೇ ತಾರೀಕು ಏನು ಹೋರಾಟ ನಿಗದಿ ಮಾಡಿದ್ದೀವಿ. ಸೊ ಇನ್ ಕೇಸ್ ಅಷ್ಟರೊಳಗಾಗಿ ಅವರು ಆಯ್ಕೆ ಪಟ್ಟಿ ಪ್ರಕಟಿಸದೆ ಹೋದರೆ ಆ ಹೋರಾಟದಲ್ಲಿ ಎಲ್ಲ PDO ಅಭ್ಯರ್ಥಿಗಳು ಕೂಡ ಭಾಗವಹಿಸಬೇಕು. ಅವತ್ತು ದೊಡ್ಡ ಮಟ್ಟದ ಒಂದು ಧ್ವನಿಯನ್ನು ನೀವು ಮಾಡಲೇಬೇಕು. ಆ್ಯಂಡ್ ಆಲ್ರೆಡಿ ತುಂಬ ಜನ ಕೂಡ ನಾನು ಕೇಳ್ಪಟ್ಟೆ, ಆಯೋಗಕ್ಕೆ ಹೋಗಿ ರಿಕ್ವೆಸ್ಟ್ ಕೊಟ್ಟು ಬಂದಿದ್ದೀವಿ ಸರ್ ರಿಸಲ್ಟ್ ಬಗ್ಗೆ ಅಂತ ಕೇಳಿದ್ರಿ. ಆದರೂ ಕೂಡ ಅವರು ಇನ್ನೂ ಫಲಿತಾಂಶ ಬಿಡುಗಡೆ ಮಾಡ್ತಾ ಇಲ್ಲ. ಸೊ ನೋಡೋಣ ಏನು ಮಾಡ್ತಾರೆ, ಫಲಿತಾಂಶ ಬಿಡುಗಡೆ ಮಾಡ್ತಾ ಇಲ್ವಾ ಅಂತ. ಸೊ ಆದಷ್ಟು ನೀವು ಕೂಡ ಹೆಲ್ಪ್ಲೈನ್ಗೆ ಕಾಲ್ ಮಾಡಿ ಇದ್ರ ಬಗ್ಗೆ ಕೇಳಿ. ಸೊ ಇಷ್ಟು ಮಾಹಿತಿ ಇದೆ. ಧನ್ಯವಾದ.